ಆದ್ರೆ ಒಂದು ಹುಳ ಬರುತ್ತೆ, ಅಂದ್ರೆ ದೊಣ್ಣೆ ಹುಳ ಅಥವಾ ಗೊಬ್ಬರ ಹುಳ ಅಂತ ಏನ್ ಕರಿತೀವಲ್ಲ, ಆ ಹುಳ ಜಾಸ್ತಿ ತೊಂದರೆ ಮಾಡುತ್ತೆ ಅಂತ ಜಾಸ್ತಿ ರೈತರು ಅಥವಾ ಬೇರೆ ರೈತರು ಹೇಳ್ತಿರ್ತಾರೆ. ಆ ಹುಳನ್ನ ಹೇಗೆ ಕಂಟ್ರೋಲ್ ಮಾಡ್ಬೋದು, ಅಥವಾ ಈಗ ರೀಸೆಂಟ್ ಆಗಿರುವ ಪ್ರಕಾರ ಅಂದ್ರೆ ಏನು ತಂತ್ರಜ್ಞಾನಗಳಾದ್ರೂ ಇದಾವ, ಅಥವಾ ಹಳೆ ತಂತ್ರಜ್ಞಾನಗಳನ್ನು ಮತ್ತು ಹೊಸ ತಂತ್ರಜ್ಞಾನಗಳನ್ನು ಯೂಸ್ ಮಾಡ್ಕೊಂಡು ಹೇಗೆ ಅಂದ್ರೆ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರೆ ಅದನ್ನ ಸಂಪ್ರದಾಯ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತೀರಾ ನೀವು?
ಈ ಗೊಬ್ಬರ ಹುಳ ಅಥವಾ ಏನು ದೊಣ್ಣೆ ಹುಳ ಅಂತ ಕರೀತಲ್ಲ, ಇದು ಒಂದು ಮೇಜರ್ ಒಂದು ಹುಳು ಗೊಬ್ಬರ ನಮ್ಮ ಕಬ್ಬಿನ ಬೆಳೆಯಲ್ಲಿ ಕಂಡುಬರುವಂತ ಒಂದು ಕೀಟ. ಇದನ್ನ ನಾವು ತಿಪ್ಪೆ ಅಥವಾ ನಮ್ಮ ಸಗಣಿ ತಿಪ್ಪೆಗಳಲ್ಲಿ ನೋಡಿರ್ತೀವಿ. ಇದೆಲ್ಲ ನಾವು ಏನ್ ತಪ್ಪು ಕಲ್ಪನೆ ಏನ್ ಮಾಡ್ಕೊಂಡಿರ್ತೀವಿ ಅಂದ್ರೆ ನಮ್ಮ ಭೂಮಿಯೊಳಗಿದ್ದು ಗೊಬ್ಬರ ಮಾಡ್ತಕ್ಕಂಥ ತಪ್ಪು ಕಲ್ಪನೆಯನ್ನ ತಿಳ್ಕೊಂಡಿರ್ತೀವಿ. ಹಂಗೆ ತಿಪ್ಪೆ ಒಳಗಿದ್ದು ಅಂತಂದ್ರೆ ನಮ್ಮ ಹೊಲಗಳಿಗೆ ಹೋಗಿ ಹಾಕ್ತಿವಿ. ಸೊ ಇದು ಏನು ನಮ್ಮ ಅದು ಆರ್ಗ್ಯಾನಿಕ್ ಕಂಟೆಂಟ್ ಏನಿರುತ್ತಲ್ಲ ತಿಪ್ಪೆಯೊಳಗೆ, ಅದ್ರ ಮೇಲೆ ಮೇಯ್ತೈತಿ. ಅಂದ್ರೆ ಹೊಲ್ದಾಗ ಹೋತಂದ್ರೆ ನಮ್ಮ ಕಬ್ಬಿನ ಬೇರುಗಳ ಮೇಯ್ತೈತಿ ಇದು. ಅಂದ್ರೆ ಇದ್ರೊಳಗ ಒಂದು 3ರಿಂದ 4 ಸ್ಟೇಜ್ ಒಳಗ ಅದು ಬೆಳಿತೈತಿ. 2, 3ನೇ ಮತ್ತು 4ನೇ ಸ್ಟೇಜ್ ಒಳಗ ಅಂತಂದ್ರೆ ಕಂಟ್ರೋಲ್ ಮೀರಿ ಕೈ ತಪ್ಪಿ ಅದು ಏನು ಮಾಡೋಕ್ಕಾಗಲ್ಲ. ಸೊ ಅಂತ ಸಂದರ್ಭದಲ್ಲಿ ನಮ್ಮ ಇಳುವರಿ ಪೂರ ಪೂರ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಸೊ ಇದನ್ನ ತಡೆಗಟ್ಟಬೇಕಂದ್ರೆ ಏನ್ ಮಾಡ್ಬೇಕಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಈ ಹುಳದ ಏನು ಹುಳ ಇರುತ್ತಲ್ಲ, ಈ ಮುಂಗಾರು ಸ್ಟಾರ್ಟ್ ಆದ ಮೊದಲ ರಾತ್ರಿ, ಅಂದ್ರೆ ಮುಂಗಾರು ಸ್ಟಾರ್ಟ್ ಆವತ್ತು, ಮುಂಗಾರು ಸ್ಟಾರ್ಟ್ ಆತಂದ್ರೆ ಮೊದಲ ಮಳೆ ಆಗ್ತೈತಲ್ಲ ಮುಂಗಾರು ಒಳಗ, ಅಂದಿನ ದಿವಸ ಏನೋ ನಾವು ತಿಪ್ಪೆ ಹಾಕಿರ್ತೀವಿ ಅಥವಾ ಏನೋ ಸಗಣಿ ತಿಪ್ಪೆ ಹಾಕಿರ್ತೀವಿ, ಅದ್ರ ಸುತ್ತಲಿಗೇನು ಈ ಹುಳುಗಳು ರಾತ್ರಿ ಬರ್ತಾವ. ಸೊ ಅಂತ ಸಂದರ್ಭದಾಗ ಏನ್ ಮಾಡ್ಬೇಕಂದ್ರೆ ಒಂದಿಷ್ಟು ಗಿಡ ಅಂದ್ರೆ ಬೇವಿನ ಗಿಡ ಅಥವಾ ಆಲ ಗಿಡ, ಆ ತಿಪ್ಪೆ ಸುತ್ತಲಿಗೆ ಒಂದಿಷ್ಟು ಉರಿ ಹಚ್ಚಿಡ್ಬೇಕು. ಅಂದ್ರೆ ಉರಿ ಹಚ್ಚಿಡೋದ್ರಿಂದ ಅವು ಬೆಳಕಿಗೆ ಅಟ್ರಾಕ್ಟ್ ಆಗಿಂದ ಆ ಇದ್ರೊಳಗ ಆ ಹುಳು ಏನಿರ್ತದೆ, ಹುಳು ಬಂದು ಬಿದ್ದು ಸಾಯ್ತೈತಿ. ಅದಾದ ನಂತರ ಹುಳುನ ಮತ್ತಿದು ಎಲೆಗಳು ಏನು ಈಡೆಲ್ಲ ನಮ್ಮ ಹುಳ ಏನು ಅಡಲ್ಟ್ ಹುಳ ಇರುತ್ತಲ್ಲ, ಅದು ಎಲೆಗಳು ಅಂದ್ರೆ ಹೊನ್ನೆ ಗಿಡ ಆಗಿರ್ಬೋದು, ಬೇವಿನ ಎಲೆ ಆಗಿರ್ಬೋದು, ತುಳಸಿ ಗಿಡ ಇಂಥದ್ರ ಮೇಲೆ ಅಂತ ಎಲೆಗಳನ್ನ ತಿಂತೈತಲ್ಲ. ಸೊ ಅಂತ ಸಂದರ್ಭ ಏನ್ ಮಾಡ್ಬೇಕಂದ್ರೆ ನಮಗ ಕಬ್ಬಿನಾಗ ಅಲ್ಲಲ್ಲೇ ಒಂದ್ ಸ್ವಲ್ಪ ಬೇವಿನ ಎಲೆ ಇಂಥ ಎಲೆಗಳನ್ನ ಮುರಿದಿಟ್ಟು ಅದಕ್ಕೆ ಯಾವ್ದೋ ಒಂದು ಕಾಂಟ್ಯಾಕ್ಟ್ ಕೆಮಿಕಲ್ಸ್ ಅಂದ್ರೆ ಕ್ಲೋರೋಪೈರಿಪಸ್ ಯಾವ್ದೋ ಕೆಮಿಕಲ್ ನ ಸ್ಪ್ರೇ ಮಾಡಿ ಅಲ್ಲಲ್ಲೇ ಇಡೋದು. ಅದು ಆ ಹುಳು ಬಂದು ಅದನ್ನ ತಿಂದು ಸಾಯ್ತೈತಿ. ಹಿಂಗ್ ಫಸ್ಟ್ ಮೇಜರ್ ಫಸ್ಟ್ ಮೇ ತಗೊಳ್ಬೇಕಂತ ಕ್ರಮ ಇದು ಮೇ ಅಥವಾ ಜೂನ್ ತಿಂಗಳ ಸ್ಟಾರ್ಟಿಂಗ್ ಒಳಗೆ. ಅದಾದ ನಂತರ ನೀವು ಈಗ ಆರ್ಗ್ಯಾನಿಕ್ ಮಾಡುವಾಗ ಮೆಟ್ರಾಜೆಮ್ ಅನ್ಸಪ್ಲೆ ಅಂತ ಒಂದು ಜೈವಿಕ ಕಂಟ್ರೋಲರ್ ಇದು. ಅಂದ್ರೆ ಏನ್ ಮಾಡ್ಬೇಕಂದ್ರೆ ಈ ಮೆಟ್ರಾಜೆಮ್ ಅನ್ಸಪ್ಲೆನ ಅಂದ್ರೆ 1 ಕೆಜಿಗೆ 250 ರೂಪಾಯಿ. ಇದನ್ನ ಏನ್ ಮಾಡ್ಬೇಕಂದ್ರ 1 ಕೆಜಿ 5 ಕೆಜಿ ಇಂತ ಮೆಟ್ರಾಜೆಮ್ ಅನ್ಸಪ್ಲೆ ಇನ್ನೊಂದು ಜೈವಿಕ ಹುಳು ಅಂದ್ರೆ ಫಂಗೈ ಆಗಿರೋದ್ರಿಂದ ಇದನ್ನ ತಿಪ್ಪಿ ಗೊಬ್ಬರ ಅಂದ್ರ ಈ ನಮ್ಮ ಒಂದು 100 ಅಥವಾ 200 ಕೆಜಿ ತಿಪ್ಪಿ ಗೊಬ್ಬರ ತಗೊಂಡು ಅದನ್ನೊಂದು 2-3 ದಿನ ಕಲಿಸಿಕೊಂಡು ಸ್ವಲ್ಪ ನೀರು ಹಂಗೆ ನೀರು ಚಿಪ್ಪರಿಸ್ತಾ ಇರೋದು ಒಂದ್ 2-3 ದಿವಸ. ಇದರಿಂದ ಆ ಫಂಗೈ ಕಂಟೆಂಟ್ ಅದ್ರೊಳಗೆ ಜಾಸ್ತಿ ಆಗುತ್ತೆ. ಅದಾದ ನಂತರ ಹೊಲಗಳು ಅಂದ್ರೆ ನಾವೇನ್ ಬಿತ್ತನೆ ಮಾಡ್ತಿರ್ತೀವಿ ಅಂತ ಸಂದರ್ಭದಲ್ಲಿ ಕೂಡ ನೆಲಕ್ಕೆ ಹಾಕ್ಬೋದು. ಇಲ್ಲ ಅಂತಂದ್ರೆ ಇದನ್ನ ನಾವು ಡೈರೆಕ್ಟ್ ಆಗಿ ಆ ಮೆಟ್ರಾಜೆಮ್ ಅನ್ಸಪ್ಲೆನ ಡೈರೆಕ್ಟ್ ಡ್ರಿಂಕಿಂಗ್ ಕೂಡ ಮಾಡ್ಕೋಬಹುದು, ಡೈರೆಕ್ಟ್ ನೆಲಕ್ಕೂ ಕೂಡ ಹಾಕೋಬಹುದು. ಸೊ ಇದನ್ನ ಗೊಬ್ಬರ ರೀತಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಒಳ್ಳೆ ಉಪಕಾರಿ ಮತ್ತು ಹೆಚ್ಚು ಪರಿಣಾಮಕಾರಿ ಆಗಿರ್ತೈತಿ.
ಇಷ್ಟು ಮೀರಿ ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ನೀರಾವರಿ ಇದ್ದಲ್ಲೆಲ್ಲ ಕಬ್ಬಿನಲ್ಲಿ ಜಾಸ್ತಿ ನೀರನ್ನು ನಿಲ್ಲಿಸ್ಬೇಕು. ನೀರು ನಿಲ್ಲಿಸಿದ ನಂತರ ಅದಕ್ಕೆ ಡ್ರೆಂಚಿಂಗ್ ಅಂತ ಮಾಡ್ಬೇಕು. ಅಂದ್ರೆ ಈ ಕ್ಲೋರೋಪೈರಿಪಾಸ್ ಕೆಮಿಕಲ್ಸ್ ಎಲ್ಲ ಬರ್ತಾವಲ್ಲ, ಆ ಕೆಮಿಕಲ್ಸ್ ತಂದು ಈಗ ಲ್ಯಾಂಬ್ಡಾ ಸೈಲೋತ್ರಿನ್ ಇವನ್ 1 ಲೀಟರ್ಗೆ 10 ml ಅನ್ನ ಹಾಕಿಸಿದ್ರೆ ಡ್ರೆಂಚಿಂಗ್ ಅಂದ್ರೆ ನಾಸಲ್ ಅನ್ನ ಬಿಚ್ಚಿ ಬೇರೆಗಳ ಸಮೀಪದಲ್ಲಿ ಡ್ರೆಂಚಿಂಗ್ ಮಾಡೋದ್ರಿಂದ ಏನ್ ಹುಳುಗಳು ಇರ್ತಾವಲ್ಲ ಅವು ನೆಲದಾಗ ಬರ್ತಾವು, ಸತ್ತು ಮೇಲ್ಗಡೆ ಬಂದು ಸಾಯ್ತಾವ. ಈ ತರನಾಗಿ ಒಂದು ವೇ ಒಳಗಂದ್ರೆ ಫಸ್ಟ್ ನಮ್ಗೆ ಏನಾಗತ್ತ, ಸಾಧ್ಯವಾದಲ್ಲಿ ಪರಿಣಾಮಕಾರಿಯಾಗಿ ತಿಪ್ಪಿ ಸಂದರ್ಭದಾಗ ದೀಪದ ಬಲೆಗಳನ್ನ ಹಾಕಿ ಕಡಿಮೆ ಮಾಡಿ, ನಂತರ ಮೆಟ್ರೋಜನ್ ಹಾಕಿ, ನಂತರ ನೀರು ನಿಲ್ಲಿಸಿ, ಅದಾದ ನಂತರ ಕೆಮಿಕಲ್ಸ್ ಬರೋದು ಒಂದು ಒಳ್ಳೆ ಉಪಕಾರ ಅಂತ ತಂತ್ರಜ್ಞಾನ.
ಅಂದ್ರೆ ಏನಾದ್ರು ಹುಳ ಇರುತ್ತಲ್ಲ, ಅಂದ್ರೆ ನೆಕ್ಸ್ಟ್ ಸ್ಟೇಜ್ ಹೋಗೋಕ್ಕಿಂತ ಅಂದ್ರೆ ಯಾವಾಗ ಸ್ವಲ್ಪ ಹುಳ ಕಾಣಿಸಿದ್ರೆ ಆವಾಗ್ಲೇ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳೋದು ಒಳ್ಳೆಯದು. ಅಂದ್ರೆ ಫುಲ್ ಜಾಸ್ತಿ ಆದ್ಮೇಲೆ ನೋಡೋದ್ಕಿಂತ ಮೊದ್ಲೇ ಅಂದ್ರೆ ಇನ್ನು ಸ್ವಲ್ಪ ಆಗಿದೆ ಅಂದ್ರೆ ಆವಾಗ್ಲೇ ಏನೇನ್ ಬೇಕಂದ ಅಂದ್ರೆ ದೀಪದ ನೀವು ಹೇಳ್ತೀರ ದೀಪ ಹಚ್ಚೋದು ಅಂದ್ರೆ ಮತ್ತೆ ಬೇವಿನ ಎಲೆ ಹೀಗ್ ಮಾಡೋದ್ರಿಂದ ಅಂದ್ರೆ ಮುಂಜಾಗ್ರತಾ ಕ್ರಮಗಳನ್ನು ಮೊದ್ಲೇ ಕೈಗೊಳ್ಳೋದ್ರಿಂದ ಚೆನ್ನಾಗಿ ಕಂಟ್ರೋಲ್ ಮಾಡ್ಬೋದು. ಅಂದ್ರೆ ನೆಕ್ಸ್ಟ್ ಸ್ಟೇಜ್ ಹೋದ್ರೆ ಅಂದ್ರೆ ಕಂಟ್ರೋಲ್ ಆಗದೆ ಇರ್ಬೋದು, ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ಕಂಟ್ರೋಲ್ ಮಾಡ್ಬೋದು ಅಂತ. ರೈತರು ಅಂದ್ರೆ ಜಾಸ್ತಿ ಈಗ ಏನಂತಾರಂದ್ರೆ ಏನು ರೌಂದಿ ಅಥವಾ ಟ್ರ್ಯಾಶ್ ಅಂತ ಏನ್ ರೌಂದಿ ಬಂದಿರತ್ತಲ್ಲ ಅಂದ್ರೆ ಬಿಟ್ಟಿರ್ತಾರೆ, ಅಂದ್ರೆ ಕಬ್ಬು ಕಟಾವು ಮಾಡಿದ್ಮೇಲೆ ಅಂದ್ರೆ ಜಾಸ್ತಿ ಎಲ್ಲ ಬಿದ್ದಿರತ್ತೆ. ಆ ರೌಂದಿಯನ್ನ ಏನು ಕಾಯೋದ್ರಿಂದ ಅಥವಾ ಸುಡ್ತಾರೆ ಅಂದ್ರೆ ಜಾಸ್ತಿ ಜನ ರೈತರು ಅದನ್ನು ಕಾಯೋದ್ರಿಂದ ಅಂದ್ರೆ ಇದು ಏನು ನಾವು ದೊಣ್ಣೆ ಹುಳ ಅಥವಾ ಗೊಬ್ಬರ ಹುಳ ಅಂತ ಅದು ಜಾಸ್ತಿ ಆಗುತ್ತೆ ಅಂತ ಜಾಸ್ತಿ ಜನ ರೈತರು ತಿಳ್ಕೊಂಡಿದ್ದಾರೆ. ಅದು ಬಿಡೋದ್ರಿಂದ ಏನಾದ್ರೂ ಜಾಸ್ತಿ ಆಗತ್ತಾ ಅಥವಾ ಇಲ್ವಾ ಅಂದ್ರೆ ಹೇಗೆ ಅಂತ ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇದೊಂದು ಏನ್ ನೀವು ಹೇಳಿದಲ್ಲ, ಇದೊಂದು ತಪ್ಪು, ರೈತರಲ್ಲಿ ಒಂದು ತಪ್ಪು ಕಲ್ಪನೆ. ಏನ ಈ ದೊಣ್ಣೆ ಹುಳ ಐತಲ್ಲ, ಇದು ಯಾವುದೇ ಕಾರಣಕ್ಕೂ ರೌಂದಿ ಬಿಡೋದ್ರಿಂದ ನೆಲದಲ್ಲಿ ಜಾಸ್ತಿ ಆಗಂಗಿಲ್ಲ, ಇನ್ಫೆಸ್ಟೇಷನ್ ಜಾಸ್ತಿ ಆಗಂಗಿಲ್ಲ. ಯಾಕಪ್ಪ ಅಂತಂದ್ರ ಇದು ಯಾವ್ದ್ರ ಮೇಲೆ ಏನ್ ತಿಂತೈತಿ ಅಂದ್ರೆ ಬಿಟ್ರ ಕಬ್ಬಿನ ಬೇರ್ ತಿಂತೈತಿ, ಇಲ್ಲಿ ಕೊಳತು ಪದಾರ್ಥ ಅಂತ ತಿಂತೈತಿ. ಸೊ ಅಂತ ಸಂದರ್ಭದಾಗ ನಮ್ ರೌಂದಿಗೆ ಬಿಡೋದ್ರಿಂದ ಯಾವುದೇ ಪರಿಣಾಮಕಾರಕ ಈ ಹುಳ ಜಾಸ್ತಿ ಆಗಂಗಿಲ್ಲ. ಸೊ ಅದರಿಂದ ಈ ರೈತರು ಏನ್ ಮಾಡ್ತಾರೆ, ಈ ಹುಳ ನಮ್ಮಲ್ಲಿ ಜಾಸ್ತಿ ಆಗುತ್ತಂತೆ ಅದ ಒಂದು ಕಾರಣಕ್ಕಾಗಿ ರೌಂದಿನ ಸುಡ್ತೀವಿ ನಾವು. ಸೊ ಇದನ್ನ ಸುಡೋದ್ರಿಂದ ಬಹಳ ಅಡ್ಡ ಪರಿಣಾಮಗಳಿದಾವ, ಭೂಮಿ ಫಲವತ್ತತೆ ಹಾಳಾಕೈತಿ, ನಮ್ಮ ಭೂಮಿಯಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ಸಾಯ್ತಾವ. ಸೊ ಇದನ್ನ ಮಾಡೋ ಬದಲಾಗಿ ಮತ್ತೆ ನಾವು ಈಗ ಮತ್ತೊಂದು ಪರಿಣಾಮಕಾರಿ ಏನಂದ್ರೆ, ಈಗ ಬೆಳೆಗಳನ್ನ ಬೆಳಿತಿರ್ತೀವಲ್ಲ, ಸ್ಟಾರ್ಟಿಂಗ್ ಕಬ್ಬು ಹಚ್ಚಿದಾಗ ಅಂತರ್ ಬೆಳೆಯಾಗಿ ಶೇಂಗಾ ಅಥವಾ ಈರುಳ್ಳಿಯನ್ನ ಬೆಳೆಯೋದ್ರಿಂದ ಈ ಏನಾದ ದೊಣ್ಣೆ ಹುಳು ಕಬ್ಬಿನ ಬೇರು ತಿನ್ನೋ ಬದಲಿಗೆ ಈರುಳ್ಳಿ ಬೇರು ಮತ್ತು ಶೇಂಗಾ ಬೇರು ಅಂತ ಇರ್ತೈತಿ. ಅವಾಗ ನಮ್ ಕಬ್ಬಿನ ಬೇರು ಉಳಿತೈತಿ, ಅಂದ್ರೆ ಕಬ್ಬು ಉಳಿತೈತಿ. ಶೇಂಗಾ ಅದು ಮತ್ತು ಈರುಳ್ಳಿ ಬೇರು ತಿನ್ನೋದ್ರೆ ನಮ್ಗೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಯಾವುದೇ ನಷ್ಟ ಆಗಂಗಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಅಂತರ್ ಬೆಳೆಯಾಗಿ ಶೇಂಗಾ ಮತ್ತು ಈರುಳ್ಳಿಯನ್ನು ಬೆಳ್ಕೋಬೇಕು. ಈ ರೌಂದಿ ಅಥವಾ ಟ್ರ್ಯಾಶ್ ಅನ್ನು ಬಿಡೋದ್ರಿಂದ ಯಾವುದೇ ಅಡ್ಡ ಪರಿಣಾಮಕಾರಿಯಾಗಿ ಈ ಹುಳುವಿನ ಸಂಖ್ಯೆ ಜಾಸ್ತಿ ಆಗಂಗಿಲ್ಲ. ಇದೊಂದು ತಪ್ಪು ಕಲ್ಪನೆ ಅಷ್ಟೇ.